ಹಲೋ ನಮಸ್ಕಾರ. ಉಪೇಂದ್ರ ಅವರ ಮುಂದಕ್ಕೆ ರಿಲೀಸ್ ಆಗ್ತಾ ಇರುವ ಯು ಐ ಎನ್ನುವ ಚಿತ್ರದ ಟ್ರೈಲರ್ ರಿಲೀಸ್ ಆಗಲ್ವಾ, ಹಾಗೆ ನಾಳೆ ರಿಲೀಸ್ ಆಗ್ತಾ ಇರುವ ಅಲ್ಲು ಅರ್ಜುನ್ ಅವರ ಪುಷ್ಪ ಸಿನಿಮಾದ ಎರಡನೇ ಭಾಗ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಅನ್ನು ಮಾಡಿದೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಈ ಬರುವ ಡಿಸೆಂಬರ್ ಆರಕ್ಕೆ ಅಂದರೆ ನಾಳಿದ್ದು ಶುಕ್ರವಾರ ಧೀರ ಭಗತ್ರ ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ you bar A certificate ಕೂಡ ದೊರೆತಿದೆ. ಮಲಯಾಳಂ ನಟ ಟೊವಿನೋ ಥಾಮಸ್, ತ್ರಿಷಾ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಹೊಸದಾದ ಚಿತ್ರ ಐಡೆಂಟಿಟಿ ಎನ್ನುವ ಸಿನಿಮಾದ ಟೀಸರ್ ಇದೀಗ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಇದೀಗ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ನವೀನ್ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತೆಲುಗು ನಟ ಮೆಗಾಸ್ಟಾರ್ ಚಿರಂಜೀವಿ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದೆ. ಸಿನಿಮಾವನ್ನು ಸರಿಪೋದ ಶನಿವಾರಂ ಖ್ಯಾತಿಯ ನಿರ್ದೇಶಕ ಶ್ರೀಕಾಂತ್ ಒಡೇಲಾ ಎನ್ನುವವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಮುಂತಾದ ಅಪ್ಡೇಟ್ಸ್ ಎಲ್ಲ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಹೊಸದಾಗಿ ಮಲಯಾಳಂದಿಂದ ಬರ್ತಾ ಇರುವ ಒಂದು ಬಿಗ್ ಬಜೆಟ್ ಚಿತ್ರವಾಗಿದೆ ಮಹೇಶ್ ನಾರಾಯಣ್ ಎನ್ನುವವರು ನಿರ್ದೇಶನ ಮಾಡ್ತಾ ಇರುವ ಮಮ್ಮೂಟಿ ಅಭಿನಯದ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಮೋಹನ್ ಲಾಲ್, ಕುಂಜಾಕೋ ಬೋಬನ್, ಫಹದ್ ಫಾಸಿಲ್ ಕಾಣಿಸಿಕೊಳ್ತಾ ಇರುವುದು ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ. ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದ್ದು, ಇದು ಮಲಯಾಳಂನ ಅತ್ಯಂತ ಹೆಚ್ಚು ಬಜೆಟ್ನ ಸಿನಿಮಾವಾಗಲಿದೆ ಎನ್ನುವ ಮಾಹಿತಿ ಕೂಡ ಇದೀಗ ನಿರ್ದೇಶಕರು ಕನ್ಫರ್ಮ್ ಮಾಡಿದ್ದಾರೆ. ಅದು ಅಲ್ಲದೆ ಸಿನಿಮಾದ ಹೊಸದಾದ ಅಪ್ಡೇಟ್ ಅನ್ನು ಜನವರಿ ತಿಂಗಳಿನಲ್ಲಿ ಕೊಡುವುದಾಗಿ ಕೂಡ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ಇತ್ತೀಚೆಗೆ ಅಧಿಕೃತವಾಗಿ ಅನೌನ್ಸ್ಮೆಂಟ್ ಆಗಿರುವ ಚಿತ್ರವಾಗಿದೆ ಟಿಕ್ ಟಾಕ್ ಎನ್ನುವ ಸಿನಿಮಾ. ಸಿನಿಮಾದ ಹೊಸದಾದ ಗ್ಲಿಮ್ಸ್ ವಿಡಿಯೋವನ್ನು ನಾಳೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾವು ಮುಂದಿನ ವರ್ಷ ಥಿಯೇಟರ್ಗೆ ಲಗ್ಗೆ ಕೂಡ ಇಡ್ತಾ ಇದೆ. ಇನ್ನು ಹೊಸದಾಗಿ ನಾಳೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಅಲ್ಲು ಅರ್ಜುನ್ ಅಭಿನಯದ ಸಿನಿಮಾವಾಗಿದೆ ಪುಷ್ಪ ಸಿನಿಮಾದ ಎರಡನೇ ಭಾಗ. ಡಾಲಿ ಧನಂಜಯ್, ರಶ್ಮಿಕಾ ಮಂದಣ್ಣ, ಫಹದ್ ಫಾಸಿಲ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಇದೀಗ ಸಿನಿಮಾವು ಅಡ್ವಾನ್ಸ್ ಬುಕಿಂಗ್ನಿಂದ ಮಾತ್ರವೇ ಬರೋಬ್ಬರಿ ನೂರು ಕೋಟಿ ಕಲೆಕ್ಷನ್ ಅನ್ನು ದಾಟಿದೆ. ರಿಲೀಸ್ ಆಗುವುದಕ್ಕಿಂತ ಮೊದಲು ಇದೀಗ ಈ ಸಿನಿಮಾವು ಅಡ್ವಾನ್ಸ್ ಬುಕಿಂಗ್ನಿಂದ ನೂರು ಕೋಟಿ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಹೆಚ್ಚಿನ ಥಿಯೇಟರ್ ಸ್ಕ್ರೀನ್ ಕೌಂಟ್ ಹಾಗೆ ಹೆಚ್ಚಿನ ಟಿಕೆಟ್ ದರದಿಂದಾಗಿ ಸಿನಿಮಾವು ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಎಲ್ಲಾದರೂ ನಾಳೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡ್ರೆ ಸಿನಿಮಾವು ಥಿಯೇಟರ್ಗಳಲ್ಲಿ ನೂರ ಐವತ್ತು ಕೋಟಿ ಪ್ಲಸ್ ಕಲೆಕ್ಷನ್ ಮಾಡುವುದರಲ್ಲಿ ಡೌಟ್ ಇಲ್ಲ. ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗದ ಇವತ್ತು ರಾತ್ರಿಯ ಮಿಡ್ ನೈಟ್ ಶೋಗಳನ್ನು ಇದೀಗ ನಿಲ್ಲಿಸಲಾಗಿದೆ. ಬೆಂಗಳೂರಿನಲ್ಲಿ ಮಿಡ್ ನೈಟ್ ಶೋಗಳಿತ್ತು ಸಿನಿಮಾಕ್ಕೆ, ಆದರೆ ಅದನ್ನು ಇದೀಗ ಕ್ಯಾನ್ಸಲ್ ಮಾಡಲಾಗಿದೆ. ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸ್ನಲ್ಲಿ ಇದೀಗ ರಿಲೀಸ್ ಆಗುವುದಕ್ಕಿಂತಲೂ ಮೊದಲು ಅಡ್ವಾನ್ಸ್ ಬುಕಿಂಗ್ನಿಂದ ಏಳು ಕೋಟಿ ಕಲೆಕ್ಷನ್ ಅನ್ನು ಇದುವರೆಗೂ ದಾಟಿಕೊಂಡಿದೆ. ಚಿತ್ರವು ನಾಳೆ ಒಂದು ದೊಡ್ಡ ಮಟ್ಟಿನ ರಿಲೀಸೇ ಕರ್ನಾಟಕದಾದ್ಯಂತ ನಡೆಸ್ತಾ ಇದ್ದು, ಕರ್ನಾಟಕದಾದ್ಯಂತ ಚಿತ್ರವು ಬರೋಬ್ಬರಿ ಸಾವಿರದ ನಾನ್ನೂರ ಮೂವತ್ತೇಳು ಶೋಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದುವರೆ ಈ ಸಿನಿಮಾವು ಈ ಮೂಲಕ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸ್ಕೋರ್ನಲ್ಲಿ ರಿಲೀಸ್ ಆಗ್ತಾ ಇರುವ, ಸ್ಕ್ರೀನ್ ಕೌಂಟ್ನಲ್ಲಿ ರಿಲೀಸ್ ಆಗ್ತಾ ಇರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದ್ದು, ಇದಕ್ಕಿಂತ ಹಿಂದೆ ಕಲ್ಕಿ ಎನ್ನುವ ಸಿನಿಮಾವು ಸಾವಿರದ ಮುನ್ನೂರ ಮೂವತ್ತ್ಮೂರು ಶೋಗಳಲ್ಲಿ ರಿಲೀಸ್ ಆಗಿ ದಾಖಲೆಯನ್ನು ಬರೆದಿತ್ತು. ಆ ದಾಖಲೆಯನ್ನು ಇದೀಗ ಪುಷ್ಪ ಸಿನಿಮಾದ ಎರಡನೇ ಭಾಗ ಬ್ರೇಕ್ ಮಾಡಿದೆ. ಸಿನಿಮಾವು ಎಲ್ಲ ಕಡೆಯಲ್ಲೂ ಕೂಡ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಪಡೆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಿನ ಕಲೆಕ್ಷನ್ನೇ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಕೆಜಿಎಫ್ ಚಾಪ್ಟರ್ ತ್ರೀ ಸಿನಿಮಾದ ರೀತಿ ಈ ಸಿನಿಮಾಕ್ಕೂ ಕೂಡ ಮೂರನೇ ಭಾಗ ಇರಲಿದೆ ಎನ್ನುವುದನ್ನು ಕೂಡ ಇದೀಗಾಗಲೇ ಕನ್ಫರ್ಮ್ ಆಗಿದ್ದು, ನಾಳೆ ಸಿನಿಮಾ ರಿಲೀಸ್ ಆಗುವ ವೇಳೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಸಿನಿಮಾದ ಮೂರನೇ ಭಾಗದ ಟೀಸರ್ ಇರಲಿದೆ. ಸಿನಿಮಾದ ಮೂರನೇ ಭಾಗದಲ್ಲಿ ವಿಜಯ್ ದೇವರಕೊಂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ರೂಮರ್ಗಳೆಲ್ಲವೂ ಈಗಾಗಲೇ ಕೇಳಿ ಬಂದಿದೆ. ಇನ್ನು ಉಪೇಂದ್ರ ಅಭಿನಯದ ಯು ಐ ಎನ್ನುವ ಚಿತ್ರವು ಈ ಬರುವ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಟೀಸರ್ ರಿಲೀಸ್ ಆಗಿ ದೊಡ್ಡ ಮಟ್ಟಿನ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿದ್ದು, ಎಂಟು ಮಿಲಿಯನ್ ಪ್ಲಸ್ ವ್ಯೂಸ್ ಅನ್ನು ಸಿನಿಮಾದ ಟೀಸರ್ ಇದೀಗ ಪಡೆದುಕೊಂಡಿದೆ. ಈಗಲೂ ಕೂಡ ಸಿನಿಮಾದ ಟೀಸರ್ ಟ್ರೆಂಡಿಂಗ್ನಲ್ಲಿದ್ದು, ನೋಡಿದವರೆಲ್ಲರೂ ಸಿನಿಮಾವನ್ನು ನೋಡಲೇಬೇಕು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಸಿನಿಮಾಕ್ಕೆ ತಕ್ಕ ಮಟ್ಟಿನ ಪ್ರಮೋಷನ್ ಇದುವರೆಗೂ ದೊರಕಿಲ್ಲ. ಉಪೇಂದ್ರ ಅವರು ಕರ್ನಾಟಕದಾದ್ಯಂತ ಹಲವಾರು ಕಡೆ ಇದೀಗ ಪ್ರಮೋಷನ್ ಮಾಡ್ತಾ ಇದ್ರೂ ಕೂಡ ಸಿನಿಮಾಕ್ಕೆ ಪ್ಯಾನ್ ಇಂಡಿಯಾ ರೀಚ್ ದೊರೆಯಲು ಇದು ಸಾಧ್ಯವಿಲ್ಲ. ಪ್ಯಾನ್ ಇಂಡಿಯಾ ರೀಚ್ ಅಂದರೆ ಸಿನಿಮಾಕ್ಕೆ ಹಲವಾರು ಕಡೆ ಉಳಿದ ಭಾರತದ ರಾಜ್ಯಗಳಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡಬೇಕಾಗಿದೆ. ಇದನ್ನು ಸಿನಿಮಾ ತಂಡವು ಮಾಡ್ತಾರಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಸಿನಿಮಾ ತಂಡವು ದೊಡ್ಡ ಪ್ರಮೋಷನ್ ಅನ್ನು ಮಾಡಿದರೆ, ಎಲ್ಲಾದರೂ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಸಿನಿಮಾವು ಥಿಯೇಟರ್ಗಳಲ್ಲಿ ಪಡೆದುಕೊಂಡ್ರೆ ಖಂಡಿತವಾಗಿಯೂ ಈ ವರ್ಷ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾವನ್ನೇ ಈ ಚಿತ್ರವು ಕೊಡುವುದರಲ್ಲಿ ಸಂಶಯವಿಲ್ಲ. ಇದೀಗ ಸಿನಿಮಾದ ಟೀಸರ್ ರಿಲೀಸ್ ಆದ ಬೆನ್ನಲ್ಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗುವುದು ಡೌಟ್ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಹೆಚ್ಚಿನ ವಿಷಯಗಳನ್ನು ಟೀಸರ್ ಟ್ರೈಲರಲ್ಲಿ ಬಿಟ್ಟುಕೊಂಡ್ರೆ ಅದು ಸಿನಿಮಾಕ್ಕೆ ಕಷ್ಟವಾಗುತ್ತೆ ಅಂತ ಉಪೇಂದ್ರ ಅವರ ಉಪಾಯ. ಆದ್ದರಿಂದ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡುವುದು ಫಿಫ್ಟಿ ಫಿಫ್ಟಿ ಚಾನ್ಸ್ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದು, ಈ ಕುರಿತು ಕನ್ಫರ್ಮ್ ಆಗಿರುವ ನ್ಯೂಸ್ ನಮ್ಮ ಚಾನೆಲ್ನಲ್ಲಿ ನಾಳೆ ಅಥವಾ ನಾಳಿದ್ದು ಬರ್ತಾ ಇದೆ. ಯು ಎ ಎನ್ನುವ ಸಿನಿಮಾವನ್ನು ಉಪೇಂದ್ರ ಅವರೇ ಸ್ವತಃ ನಿರ್ದೇಶನ ಕೂಡ ಮಾಡಿಕೊಂಡಿದ್ದಾರೆ. ಸಿನಿಮಾವನ್ನು ನಾರ್ತ್ ಇಂಡಿಯಾ ಬಾಕ್ಸ್ ಆಫೀಸಿನಲ್ಲಿ ಜಿ ಸ್ಟುಡಿಯೋಸ್ ಅವರು ವಿತರಣೆ ಮಾಡ್ತಾ ಇದ್ದು, ಸಿನಿಮಾವನ್ನು ಕೇರಳದಲ್ಲಿ ಕಾನ್ಫಿಡೆಂಟ್ ಗ್ರೂಪ್, ಕರ್ನಾಟಕದಲ್ಲಿ ಕೆವಿಎನ್ ಪ್ರೊಡಕ್ಷನ್ಸ್, ತೆಲಂಗಾಣ, ಆಂಧ್ರ ಪ್ರದೇಶ ಪ್ರದೇಶಗಳಲ್ಲಿ ಅಲ್ಲು ಅರವಿಂದ್ ಅವರ ಗೀತಾ ಆರ್ಟ್ಸ್ ಸೇರಿದಂತೆ ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳಲ್ಲಿ ವಿತರಣೆ ಮಾಡ್ತಾ ಇದೆ. ಆದ್ದರಿಂದ ಪ್ರೀ ರಿಲೀಸ್ ಈವೆಂಟ್ ಮುಂದಕ್ಕೆ ಇರಬಹುದು ಅನ್ನುವುದು ನನ್ನ ನಿರೀಕ್ಷೆ. ಇನ್ನು ಹೊಸದಾಗಿ ತಮಿಳಿನಲ್ಲಿ ಇತ್ತೀಚೆಗೆ ಸೂಪರ್ ಹಿಟ್ ಅನ್ನೇ ಹೊಡೆದಿರುವ ಚಿತ್ರವಾಗಿದೆ ವಿಜಯ್ ಸೇತುಪತಿ ಅಭಿನಯದ ಮಹಾರಾಜ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಬರೋಬ್ಬರಿ ನೂರು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿತ್ತು. ಇದೀಗಾಗಲೇ ಈ ಸಿನಿಮಾವು ಚೀನಾ ಬಾಕ್ಸ್ ಆಫೀಸಿನಲ್ಲಿ ರಿಲೀಸ್ ಆಗಿದ್ದು, ಅಲ್ಲೂ ಕೂಡ ಈಗಾಗಲೇ ಮೂವತ್ತು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಈ ಸಿನಿಮಾವು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಲ್ಲೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೀತಾ ಇದೆ ಈ ಸಿನಿಮಾ. ಸಿನಿಮಾದ ಕನ್ನಡ ವರ್ಷನ್ ಇದೀಗ ಟೆಲಿವಿಷನ್ನಲ್ಲಿ ಪ್ರೀಮಿಯರ್ ಆಗ್ತಾ ಇದ್ದು, ಕೆಲವೇ ದಿನಗಳಲ್ಲಿ ಈ ಸಿನಿಮಾದ ಕನ್ನಡ ವರ್ಷನ್ ಸ್ಟಾರ್ ಸುವರ್ಣ ಎನ್ನುವ ವಾಹಿನಿಯಲ್ಲಿ ಪ್ರೀಮಿಯರ್ ನಡೆಸಲಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ. ಒಂದಾದರೆ ಕ್ರಿಸ್ಮಸ್ ಪ್ರಯುಕ್ತ ರಿಲೀಸ್ ಪ್ರೀಮಿಯರ್ ನಡೆಸಬಹುದು ಅಥವಾ ಮುಂದಿನ ಸಂಕ್ರಾಂತಿ ಪ್ರಯುಕ್ತ ಪ್ರೀಮಿಯರ್ ನಡೆಸುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ.
ಬಾಲಿವುಡ್ನಿಂದ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ಕೆಲವೇ ದಿನಗಳಲ್ಲಿ ನಡೀತಾ ಇದೆ. ಸಿನಿಮಾವನ್ನು ಇಮ್ತಿಯಾಜ್ ಅಲಿ ಎನ್ನುವವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ನಾಯಕ ನಟನಾಗಿ ಫಹದ್ ಫಾಸಿಲ್ ಅವರು ನಟಿಸ್ತಾ ಇದ್ದಾರೆ. ಈಗಾಗಲೇ ಸದ್ದನ್ನು ಮಾಡಿರುವ ಮಲಯಾಳಂ ನಟ ಫಹದ್ ಫಾಸಿಲ್ ಅವರು ಇದು ಅವರ ಮೊದಲ ಬಾಲಿವುಡ್ ಸಿನಿಮಾ ಕೂಡ ಆಗಲಿದೆ. ಸಿನಿಮಾದಲ್ಲಿ ತೃಪ್ತಿ ದಿಮ್ರಿ ನಾಯಕಿ ನಟಿಯಾಗಿ ನಟಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡುವುದಕ್ಕಾಗಿ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಇನ್ನು ವಿಟಿಕೆ ಎನ್ನುವ ಸೂಪರ್ ಹಿಟ್ ತಮಿಳು ಚಿತ್ರ ಆದ ಬಳಿಕ ನಿರ್ದೇಶಕ ಗೌತಮ್ ಮೆನನ್ ನಿರ್ದೇಶನ ಮಾಡಿರುವ ಹೊಸದಾದ ಚಿತ್ರವಾಗಿದೆ ಡೊಮಿನಿಕ್ ಎನ್ನುವ ಸಿನಿಮಾ. ಇದು ತಮಿಳು ಸಿನಿಮಾವಲ್ಲ, ಬದಲಾಗಿ ಮಲಯಾಳಂ ಸಿನಿಮಾ. ಈ ಸಿನಿಮಾದಲ್ಲಿ ಮಮ್ಮೂಟಿ ನಾಯಕ ನಟನಾಗಿ ನಟಿಸ್ತಾ ಇದ್ದು, ಇದೀಗ ಸಿನಿಮಾ ತಂಡವು ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಿದ್ದಾರೆ. ಇನ್ನು ಹೊಸದಾಗಿ ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ Rudhiram ಎನ್ನುವ ಸಿನಿಮಾ. ಇನ್ನು ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಕೇವಲ ಒಂಬತ್ತು ದಿವಸ ಮಾತ್ರವೇ ಬಾಕಿ ಇದೆ. ಆದರೆ ಸಿನಿಮಾ ತಂಡವು ಇದುವರೆಗೂ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಆರಂಭ ಮಾಡಿಲ್ಲ. ಒಂದಾದರೆ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಪೋಸ್ಟ್ಪೋನ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದರೆ U I, Max ಎನ್ನುವ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಇರುವುದರಿಂದ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಎಕ್ಸ್ಪೆಕ್ಟ್ ಮಾಡುವಂತಿಲ್ಲ. ಎಲ್ಲಾದರೂ ಮಲಯಾಳಂ ಬಾಕ್ಸ್ ಆಫೀಸನ್ನು ಮಾತ್ರವೇ ಟಾರ್ಗೆಟ್ ಮಾಡಿಟ್ಟುಕೊಂಡು ರಿಲೀಸ್ ಮಾಡ್ತಾ ಇದ್ರೆ ಡಿಸೆಂಬರ್ ಹದಿಮೂರಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ಇದೀಗ ಸಿನಿಮಾದ ರಿಲೀಸ್ ಆಗ್ತಾ ಇದ್ರೆ ಸಿನಿಮಾದ ಹೊಸದಾದ ಟ್ರೈಲರ್ ಇದೀಗ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ವೀಕೆಂಡ್ನಲ್ಲಿ ಸಿನಿಮಾದ ಟ್ರೈಲರ್ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ರಾಜ್ ಬಿ ಶೆಟ್ಟಿ ಅವರೊಂದಿಗೆ ಅಪರ್ಣಾ ಬಾಲಮುರಳಿ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಟಿಸಿದ್ದಾರೆ. ಮಿನ್ನಲ್ ಮುರಳಿಯ ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಇತ್ತೀಚೆಗೆ ಕೇಳಿ ಬಂದಿತ್ತು. ಬಂದರೆ ಇದು ಮಲಯಾಳಂನ ಮೊದಲ ಸಿನಿಮ್ಯಾಟಿಕ್ ಯೂನಿವರ್ಸ್ ಆಗಲಿದೆ. ಈ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಮುಂದಿನ ಸಿನಿಮಾವಾಗಲಿದೆ ಡಿಟೆಕ್ಟಿವ್ ಉಜ್ವಲನ್ ಎನ್ನುವ ಸಿನಿಮಾ. ಸಿನಿಮಾವು ಮುಂದಿನ ಮೇ ತಿಂಗಳಿನಲ್ಲಿ ರಿಲೀಸ್ ಆಗಲಿದೆ. ಈ ಚಿತ್ರ ರಿಲೀಸ್ ಆದ ಬಳಿಕ ಮಾತ್ರವೇ ಕನ್ಫರ್ಮ್ ಮಾಡಬಹುದು ಮಿನ್ನಲ್ ಮುರಳಿಯ ಈ ಸಿನಿಮ್ಯಾಟಿಕ್ ಯೂನಿವರ್ಸ್ ಬರುತ್ತೆ ಅಂತ. ಇದೀಗ ಆ ಚಿತ್ರ ಆದ ಬಳಿಕ ಇದೀಗ ಹೊಸದೊಂದು ಎರಡನೇ ಸಿನಿಮ್ಯಾಟಿಕ್ ಯೂನಿವರ್ಸ್ ಮಲಯಾಳಂದು ಬರಲು ತಯಾರಾಗ್ತಾ ಇದೆ. ಇನ್ನು ಹೊಸದಾಗಿ ಇತ್ತೀಚೆಗೆ ದೊಡ್ಡ ಸದ್ದನ್ನು ಮಾಡಿದ್ದ ಒಂದು ಚಿತ್ರವಾಗಿತ್ತು ಪ್ರೇಮಲು ಎನ್ನುವ ಸಿನಿಮಾ. ಸಿನಿಮಾದ ನಾಯಕ ನಟ ನಸ್ಲಿನ್ ಪ್ರಮುಖ ಪಾತ್ರದಲ್ಲಿ ಹೊಸದಾಗಿ ಒಂದು ಸಿನಿಮಾವು ನಡೀತಾ ಇದ್ದು, ಸಿನಿಮಾವನ್ನು ದುಲ್ಕರ್ ಸಲ್ಮಾನ್ ನಿರ್ಮಾಣ ಸಂಸ್ಥೆ ವೇಫೆರರ್ ಫಿಲ್ಮ್ಸ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಲ್ಯಾಣಿ ಪ್ರಿಯದರ್ಶನ್ ಅವರು ನಟಿಸ್ತಾ ಇದ್ದು, ಇದೀಗ ಈ ಸಿನಿಮಾವು ಎರಡು ಭಾಗದ ಸಿನಿಮಾವಾಗಲಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಸಿನಿಮಾಕ್ಕೆ ಸಕ್ಸಸ್ ಥಿಯೇಟರ್ಗಳಲ್ಲಿ ದೊರೆತರೆ ವೇಫೆರರ್ ಫಿಲ್ಮ್ಸ್ ಯೂನಿವರ್ಸ್ ಎನ್ನುವ ಹೊಸದಾದ ಯೂನಿವರ್ಸ್ ಇದೀಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬರ್ತಾ ಇದೆ ಎನ್ನುವ ರೂಮರ್ಗಳು ಕೇಳಿ ಬರ್ತಾ ಇದೆ.